ಚೇರ್ಮನ್, ಅದನ್ನ ತಗೊಳ್ಳಿ, ಸದನದಲ್ಲಿ ಮಂಡಿಸಿ, ಚರ್ಚೆ ಮಾಡಿ, ಜನಕ್ಕೆ ತಳಿರಿ, ಯಾವ್ಯಾವ ಜನಾಂಗ ಎಷ್ಟಿದ್ದೀವಿ, ಜಾತಿ ಗಣತಿ, ಅದರ ಆಧಾರದ ಮೇಲೆ ಮೀಸಲಾತಿ ನಮಗೆ ಕಡಿಮೆ ಆದ್ರೆ ಕಡಿಮೆ ಆಗುತ್ತೆ, ಇನ್ನೊಬ್ರಿಗೆ ಜಾಸ್ತಿ ಆದ್ರೆ ಆಗುತ್ತೆ. ಅದು ಪ್ರಾಮಾಣಿಕವಾಗಿ ಆದಂಗ ಆಗುತ್ತೆ. ಇವತ್ತು ಪ್ರಾಮಾಣಿಕವಾಗಿಲ್ಲ. ಇವತ್ತು ದುಃಖ ಆಯ್ತು ನೋಡಿ ನಾನು, ಎಂತ ಪರಿಸ್ಥಿತಿ. ಮನು ಸಂಸ್ಕೃತಿಲಿ ಇದ್ದೀವ, ಹಿಂದಕ್ಕೆ ಹೋಗ್ತಾ ಇದ್ದೀವ ನಾವು. ಶೋಷಣೆ, ಚತುರ್ವರ್ಣ ಇತ್ತಲ್ಲ ಆಗಿನ ಕಾಲದಲ್ಲಿ, ಆ ಪಾಳಿಗೆ ಹೋಗ್ತಾ ಇದ್ದೀವಿ. ಈ ಮುಖ್ಯಮಂತ್ರಿಗಳು ಇದು ಬಹಳ ಉಳು ಉಳುವವನಿಗೆ ಭೂಮಿ ಅಂತ ದೇವರಾಜ ಅರಸು ಅವರು ಕೊಟ್ರು, ಎಲ್ಲ ಇಷ್ಟಪಟ್ಟು ನಾವು. ಎಲ್ಲೋ ಒಂದ್ ಕಡೆ ಪಾಳ್ಯಗಾರ ರಾಜ್ಯ ಆಗ್ತಾ ಇದೆ ಇದು ಅಂತ. ಉಳುವವನಿಗೆ, ಇವತ್ತು ಉಳ್ಳವನಿಗೆ ಭೂಮಿ ಮಾಡಿಟ್ಟಿದ್ದೀರಾ. ಉಳ್ಳವನಿಗೆ ಭೂಮಿ ಯಾರು ಬೇಕಾದ್ರೂ ತಗೋಬಹುದು, ರೈತ ಬಿಟ್ಟು ಯಾರು ತಗೊಂಡಂಗಿರ್ಲಿಲ್ಲ, ತಗೋಬೇಕಾದಿರ್ಲಿಲ್ಲ. ಅಂತದನ್ನ ಇವತ್ತು ಯಾರು ಬೇಕಾದ್ರೂ ತಗೋಬಹುದು ಅಂತ ಮಾಡಿ ಶ್ರೀಮಂತರು ಎಷ್ಟು ಬೇಕಾದ್ರೂ ಜಮೀನ್ ತಗೊಂಡು ಶೋಕಿಗೋಸ್ಕರ ಜಮೀನ್ ಇಟ್ಕೊಂಡು ಉತ್ಪತ್ತಿನೂ ಇಲ್ಲ, ರೈತ ಬೀದಿ ಪಾಲಾಗಿದ್ದಾನೆ. ನಿಮಗೆ ಜ್ಞಾನ ಬೇಡವಾ? ಈ ಸಾಮಾಜಿಕ ನ್ಯಾಯವೂ ಇಲ್ಲ, ಇಲ್ಲಿ ಸರ್ವರಿಗೂ ಸಮಪಾಲು ಇಲ್ಲ. ಇಂಥದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ, ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ಬರ್ದು ವಿರೋಧ ಮಾಡಬೇಡಿ. ವೀರಶೈವರಾಗಲಿ, ಲಿಂಗಾಯತರಾಗಲಿ, ಬ್ರಾಹ್ಮಣರಲ್ಲಿ ಎಷ್ಟು ನಾನೂರು ಐನೂರು ಅಧಿಕೃತ ಜಾತಿಗಳೇ ಇದಾವೆ. ನಾನು ಹೇಳಿದ್ದ ಎರಡರಲ್ಲೇನೆ ಟೂ ಎಗೆ ಬಹಳ ಅನ್ಯಾಯ ಆಗ್ತಿರೋದು. ಇಷ್ಟು ಜನದಲ್ಲಿ ಸುಮಾರು ಜಾತಿಗಳಿದಾವೆ, ಅದು ಹೇಳ್ತೀನಿ ನಿಮ್ಗೆ. ಆ ದೃಷ್ಟಿಯಿಂದ ಒಂದು ಬೇಡಿಕೆ ಅಂತ ಇಡ್ತೀನಿ, ಶೋಷಣೆಗೆ ಇಂದಿನ ಮನು ಸಂಸ್ಕೃತಿಯ ವ್ಯವಹಾರಕ್ಕೆ ಹೋಗಬೇಡಿ, ಜಾತಿ ಆಧಾರಿತ ದೇಶ ಮಾಡಬೇಡಿ, ಜಾತಿಯೇ ನೀತಿ ಅನ್ನತಕ್ಕಂಥ ಪರಿಸ್ಥಿತಿಗೆ ಬಂದಿದ್ವಿ ಇವತ್ತು ದಿವಸ. ಜಾತಿನೇ ನೀತಿ, ಬೇರೆ ಏನೂ ಇಲ್ಲ ಇವತ್ತಿನ ದಿವಸ. ಅದಾಗಬಾರ್ದು, ಅದಾಗಬಾರ್ದು. ಆ ದೃಷ್ಟಿಯಿಂದ ಮಾನ್ಯ ಸಿದ್ದರಾಮಯ್ಯವರೇ, ಅಧಿಕಾರ ಹೋದ್ರು ಯೋಚನೆ ಮಾಡಬೇಡಿ, ಯಾರಿಗೂ ಅನ್ಯಾಯ ಆಗಲ್ಲ, ಬಯಲಾಗತ್ತೆ. ಅದು ಅಕಸ್ಮಾತ್ ಸತ್ಯ ಇರಲಿ, ಮತ್ತೆ ತಿರಸ್ಕಾರ ಮಾಡಿ, ನಿಮ್ಗೆ ಹಕ್ಕಿದೆ. ತಗೊಂಡಾದ್ಮೇಲೆ ನಮಗೆ ಗೊತ್ತಾಗತ್ತೆ ಮುಖ್ಯಮಂತ್ರಿ ಚಂದ್ರು ಅವರು ಜನ ಎಷ್ಟಿದ್ದಾರೆ, ನಾಗಣ್ಣವ್ರ ಜನ ಎಷ್ಟಿದ್ದಾರೆ, ಕುಶಾಲಮ್ಮನವ್ರ ಜನ ಎಷ್ಟಿದ್ದಾರೆ. ಅದು ಸರಿ ಇಲ್ಲ ಅಂತ ವಾದ ಮಾಡಿ, ಕೋರ್ಟ್ಗೆ ಹೋಗಿ, ಇಲ್ಲದೆ ಹೋದ್ರೆ ತಡೆ ಹಿಡೀರಿ, ಮತ್ತೊಂದು ಮಾಡ್ತೀವಿ ಅಂತ ಹೇಳಿ ಮುಚ್ಚಿಟ್ಬಿಟ್ಟು ಊಹೆ ಮೇಲೆ ಅವ್ರಿಗನ್ಯಾಯ ಆಗುತ್ತೆ ಇವ್ರಿಗನ್ಯಾಯ ಆಗುತ್ತೆ ಅಂತ ನಿಮ್ಮ ಮಂತ್ರಿಮಂಡಲದವರೇ ಈ ಜಾತಿಗೆ ಇಷ್ಟೊಂದು ರೀತಿಯ ದುಃಖ ತೋರಿಸ್ತಿರ್ಬೇಕಾದ್ರೆ ಪ್ರಬಲವಾದಂತ ಶಕ್ತಿಯುತವಾದಂತ ಜನ, ಶೋಷಣೆಗೆ ಒಳಗಾಗಿರ್ತಂತ ಸಮಾಜಗಳು ಏನ್ ಮಾಡ್ತಾ ಇದ್ದಾರೆ? ಎಂ ಎಲ್ ಎಗಳು, ಎಂ ಪಿಗಳು, ದಲಿತ ವರ್ಗದವರು, ಮೈನಾರಿಟೀಸು, ಹಿಂದುಳಿದ ವರ್ಗದವರು, ಅಲ್ಲಿ ನೀವು ಒಟ್ಟಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ ಯಾಕೆ ವಿರೋಧ ಮಾಡ್ತೀರಾ, ತಗೊಳ್ಳಿ ಇದನ್ನ ಅಂತ ಹೇಳಿ, ಆಗ ಅದಕ್ಕೆ ಅರ್ಥ ಬರುತ್ತೆ. ಇದು ನನ್ನ ಬೇಡಿಕೆ, ವೈಯಕ್ತಿಕ ಮತ್ತು ಪಕ್ಷದ ನಿಲುವು ಅದೇನೆ. ಯಾರಿಗೂ ಅನ್ಯಾಯ ಆಗದು ಬೇಡ. ನಿಮಗೆ ಹೇಳ್ತೀರಿ, ಈಗ ನಾರಾಯಣ ಸ್ವಾಮಿಯವರೇ ಒಂದ್ಸತಿ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಮೀಸಲಾತಿ ಮೀಸಲಿದ್ದಿದ್ದು ಬಳಸಿರೋದು ಎಂಟು ಪಾಯಿಂಟ್ ಐದು ಅಷ್ಟೇ, ಎಸ್ ಟಿಗಳಿಗೆ ಎಪ್ಪತ್ತ ಏಳು ಪಾಯಿಂಟ್ ಐದು ಇದ್ದಿದ್ದು ಕೇವಲ ಬಳಕೆ ಆಗಿದ್ದು ಮೂರು ಪಾಯಿಂಟ್ ಐದು ಅಷ್ಟೇ, ಒ ಬಿ ಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ಇದ್ದಿದ್ದು ಬಳಕೆ ಆಗಿರೋದು ನಾಲ್ಕು ಪಾಯಿಂಟ್ ಐದು. ಇಷ್ಟು ಇಷ್ಟು ವರ್ಷ ಆದ್ರೂ ಕೂಡ ಈ ರೀತಿ ಬಳಕೆನೇ ಆಗ್ತಾ ಇಲ್ಲ ಅಂದ್ರೆ, ತಿಳುವಳಿಕೆನೇ ಇಲ್ಲ ಅಂದ್ಮೇಲೆ, ತಗೊಳಕ್ಕೆ ಆಗ್ತಾ ಇಲ್ಲ ಅಂದ್ಮೇಲೆ ಇನ್ನು ಮೀಸಲಾತಿ ಬೇಡ ಅಂತಕ್ಕಂಥ ಒಂದಾದ ಮೀಸಲಾತಿಯಿಂದ ಮನು ಸಂಸ್ಕೃತಿಯ BJP ಅವ್ರದ್ದು ವಾದ ಒಂದಿತ್ತು. ಇದು ಎಷ್ಟು ದಿವಸ ಅಂತ ಕೊಡ್ತೀರಾ ಮೀಸಲಾತಿಯನ್ನ, ಎಷ್ಟು ದಿವಸ ಅಂತ ಕೊಡ್ತೀರಾ ಅಂತ ಅಂದ್ಬಿಟ್ಟು. ನಿಮ್ಗೆ ಒಂದು ಮಾತನ್ನ ಹೇಳ್ತೀನಿ, ಜಾತಿಯನ್ನೇ ನೀತಿಯನ್ನಾಗಿ ಮಾಡಿಕೊಂಡ ದೇಶ ಇದು. ಕುಲಪಸುಗಳನ್ನ ನುಂಗಿ ನೀರು ಕುಡಿದ ದೇಶ ಇದು. ಕುಲಪಸುಗಳಿತ್ತಲ್ಲ, ಜಾತಿ ಮೇಲೆ ಇತ್ತು ಕುಲಕಸುಗಳು. ಅಂಬಿಗರ ಬಯ ಚೌಡಯ್ಯ, ಚೋಳೇರ ಸಂಕವ್ವ, ಆಯ್ದಕ್ಕಿ ಲಕ್ಕಮ್ಮ, ಇವೆಲ್ಲ ಅನುಭವ ಮಂಟಪದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದ್ದಿದ್ದು. ವೃತ್ತಿಯ ಆಧಾರದ ಮೇಲೆ ಗೌರವ ಇತ್ತದು. ನಾನು ಇಂಥವ್ರು ಅಂಬಿಗ ನಾನು ತಿಳ್ಕೊಳ್ಳಕ್ಕೆ, ಅದನ್ನೆಲ್ಲ ಕೊಂದಿದ್ದೀರಾ. ಬುದ್ಧಿಯ ಶಿಕ್ಷಣ ನಡೀತಿದೆ ಇವತ್ತು, ಶ್ರಮದ ಶಿಕ್ಷಣ ಇಲ್ಲ ನಮ್ಮ ದೇಶದಲ್ಲಿ. ಬುದ್ಧಿಯ ಶಿಕ್ಷಣ ಕೆಲವರಿಗೆ ಮಾತ್ರ ಸೀಮಿತ, ಶ್ರಮದ ಶಿಕ್ಷಣಕ್ಕೆ ಬೆಲೆ ಇಲ್ಲ. ಕರಕುಶಲ ಇದನ್ನೆಲ್ಲ ಸಂಪೂರ್ಣವಾಗಿ ನೀರು ಕುಡಿದ ತಲೆಮಾರು ಹೊರತುಪಡಿಸಿ ಇಂದಿನ ತಲೆಮಾರುಗಳಲ್ಲಿ ನಮಗಾಗಿರೋ ಅನ್ಯಾಯ ನೀವು ಸರಿಪಡಿಸಬೇಕಾಯ್ತು. ಇಲ್ಲ ಅನೇಕ ಕುಲಗಳು ಮಾತಾಡ್ತಾ ಇವೆ, ನಾನು ಹೇಳ್ತಿಲ್ಲ, ಅವ್ರು ಮಾತು ಹೇಳ್ತೀನಿ. ಸಾವಧಾನದೆ ನೋಡಿ, ಮೂರು ವರ್ಣಗಳು ಇದ್ದಿದ್ದು ಚತುರ್ವರ್ಣ, ಅದರೊಳಗೆ ವರ್ಗಗಳು ಪುರೋಹಿತರ ವರ್ಗ, ರಾಜ ಚಕ್ರವರ್ತಿಗಳ ವರ್ಗ ಮತ್ತು ವ್ಯಾಪಾರಸ್ಥರ ವರ್ಗ. ಮಿಕ್ಕಿದ್ದ ಶೂದ್ರರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದು ಎಲ್ಲರೂ ಕೂಡ ಶೋಷಣೆಗೆ ಒಳಗಾದವರೇ ಒಂದು ಕಾಲದಲ್ಲಿ. ಸೇಮ್ ಇದೇ ಇವತ್ತು ಬರ್ತಾ ಇದೆ. ಅನೇಕ ಕುಲಗಳು ಕ್ಷೌರ ಮಾಡ್ತಿದ್ದವ್ರು ಯಾರು? ಕ್ಷೌರಿಕ. ಬಟ್ಟೆ ನೇಯ್ದು ಕೊಟ್ಟವ್ರು ಯಾರು ನಿಮಗೆ? ದೇವಾಂಗ. ಅದನ್ನು ಹೊಲ್ದು ಕೊಟ್ಟವನು ಯಾರು? ಸಿಂಪಿಗ. ಅದನ್ನು ಒಗೆದು ಇಸ್ತ್ರಿ ಮಾಡಿಕೊಟ್ಟ ಅಗಸ. ನಿಮಗೆ ಚಪ್ಪಲಿ ಮಾಡಿಕೊಟ್ಟ ಚಮ್ಮಾರ. ನಿಮಗೆ ಕುಡಿಯಲಿಕ್ಕೆ ಸ್ನಾನಕ್ಕೆ ನೀರು ಕೊಟ್ಟ ನೀರ್ಗಂಟಿ. ನಿಮ್ಮ ಸಂಧ್ಯಾ ವಂದನೆ ಪೂಜೆಗೆ ನಿಮ್ಮ ಗರ್ಭಗುಡಿಗೆ ದೇವರ ವಿಗ್ರಹ ಮಾಡಿಕೊಟ್ಟ ವಿಶ್ವಕರ್ಮ. ದೇವರ ದೀಪ ಹಚ್ಚಲು ಮಣ್ಣು ದೀಪ ಮಾಡಿಕೊಟ್ಟ ಕುಂಬಾರ. ಅದಕ್ಕೆ ಬತ್ತಿ ಮಾಡಿಕೊಟ್ಟ ಒಕ್ಕಲಿಗ. ಅದಕ್ಕೆ ಎಣ್ಣೆ ಮಾಡಿಕೊಟ್ಟ ಗಾಣಿಗ. ದೇವರ ಪೂಜೆಗೆ ಹೂವು ಬೆಳೆದು ಅರಿಶಿನ ಕುಂಕುಮ ತಂದು ಕೊಟ್ಟ ಬಲಿಜ. ನಿಮ್ಮ ಹೂವಿಗೆ ಬುಟ್ಟಿ ಬುಟ್ಟಿಕೊಂಡು ಮೇದಾರ. ನಿಮಗೆ ಊದುಗಡ್ಡಿ ಮಾರಿಕೊಟ್ಟವರು ಮುಸಲ್ಮಾನರು. ನಿಮ್ಮ ಪೂಜೆಗೆ ಪೀಠ ಮಾಡಿಕೊಟ್ಟವರು ಬಡಗಿ. ನಿಮಗೆ ಅನ್ನ ಕೊಟ್ಟವನು ರೈತ. ಇಲ್ಲಿ ರೈತರ ವಿಚಾರ ಬಂದಾಗ ಒಕ್ಕಲಿಗ ಜನಾಂಗವೂ ಬರುತ್ತೆ, ಲಿಂಗಾಯತ ಎಲ್ಲರೂ ಬರ್ತಾರೆ. ಅದರಲ್ಲಿ ಶೋಷಣೆಗೆ ಒಳಗಾಗಿರೋರು ಯಾರು? ಅವ್ರಿಗೂ ಅನ್ನ ಕೊಡಿ ಅಂತ ನಾವು ಕೇಳ್ತಿರೋದು, ಬಲಿತವ್ರಿಗೆಲ್ಲ. ಮಂತ್ರಿ ಆದವರೇ ಮಂತ್ರಿ ಆಗ್ತೀರಾ, ಪ್ರಧಾನಮಂತ್ರಿ ಆದವರೇ ಪ್ರಧಾನಮಂತ್ರಿ ಆಗ್ತೀರಾ. ಒಂದು ಸಮಾಜದಲ್ಲಿ ಇವ್ರು ಯಾರು ಕೂಡ ತಾಲೂಕ್ ಪಂಚಾಯತಿ ಮೆಂಬರ್ಗಳಾಗಿಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಿಲ್ಲ. ಎಂ ಎಲ್ ಎ ಮಾತು ಬಿಡಿ. ನಿಮಗೆ ಅನ್ನ ಕೊಟ್ಟವನ್ ರೈತ, ತರಕಾರಿ ಬೆಳೆದು ಕೊಟ್ಟವನ್ ತಿಗಳ, ತರಕಾರಿ ಕುಯ್ಯ ಕತ್ತಿ, ಯುದ್ಧ ಮಾಡಕ್ಕೆ ಯುದ್ಧ ಶಸ್ತ್ರಗಳು ಮಾಡಿಕೊಟ್ಟವನ್ ಕಮ್ಮಾರ, ಸಾರಿಗೆ ಉಪ್ಪು ಮಾಡಿಕೊಟ್ಟವ್ರು ಉಪ್ಪಾರ. ಹೇಳ್ತಾ ಹೋದ್ರೆ ಮೂವತ್ತೈದು ನಲವತ್ತಿದ. ಈ ದೃಷ್ಟಿಯಿಂದ ಮಾಧ್ಯಮ ಇರೋದ್ರಿಂದ ನಾಳೆ ದಯಮಾಡಿ ನನ್ನ ಯಾರು ಏನ್ ಅನ್ಕೊಂಡ್ರು ಚಿಂತಿಲ್ಲ, ಯಾವ ಜಾತಿಯವರು ಕೂಡ ಇದನ್ನು ವಿರೋಧ ಮಾಡಬೇಡಿ. ಒಕ್ಕೋರಿಂದ ಸದನದಲ್ಲಿ ತೀರ್ಮಾನ ಮಾಡಿ. ಜೊತೆಗೆ ಹಿಂದುಳಿದ ವರ್ಗ, ದಲಿತ ವರ್ಗ ಇವ್ರಗ ಹೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ, ಹೋರಾಟಕ್ಕೆ ನಾವು ಬೀದಿಗೆ ಇಳಿಯೋಣ. ನಮ್ಮ ಹಕ್ಕನ್ನು ಯಾಕೆ ಕಿತ್ಕೋತಾ ಇದ್ದೀರಾ? ಕೊಟ್ಟೆ ಕೊಡಿ ಅಂತ ಹೇಳಲ್ಲ, ಅನುಷ್ಠಾನ ಮಾಡಿ ಅಂತ ಹೇಳಲ್ಲ, ಕೊಡಿ, ಪರಿಚಯ ಆಗ್ಲಿ, ಗೊತ್ತಾಗ್ಲಿ ಯಾರ್ಯಾರು ಎಷ್ಟಿದ್ದೀವಿ ಅಂತ, ಸುಳ್ಳು ಎಷ್ಟು ದಿವಸದಿಂದ ಯಾರ್ಯಾರು ತಗೊಂಡಿದ್ದೀರಾ ಅಂತ. ಈ ವಿಚಾರಗಳನ್ನೆಲ್ಲ ನಿಮ್ಮ ಮುಂದೆ ಹೇಳಬೇಕಾಯ್ತು. ಬಹಳ ಜನ ಮಾಧ್ಯಮದವ್ರು ಬಂದಿಲ್ಲ, ಆದ್ರೂ ಬಂದಿರೋವಷ್ಟು ಜನ ಯಾರ್ಯಾರು ಹೇಳ್ತಿರೋ ಹೇಳಿ. ಸ್ವಲ್ಪ ಇದು ಸಿದ್ದರಾಮಯ್ಯನವ್ರ ಊರೇ ಆದ್ರಿಂದ, ಸಾಂಸ್ಕೃತಿಕ ನಗರ ಆದ್ರಿಂದ ಎಷ್ಟು ಶೋಷಣೆ Congress ನಿಂದ ಆಗ್ತಿದೆ, BJP ಯಿಂದ ಆಗ್ತಿದೆ, ಈ ಎಲ್ಲವನ್ನು ಕೂಡ ಆಮ್ ಆದ್ಮಿ ಪಾರ್ಟಿ ಒಪ್ಪೋದಿಲ್ಲ. ಇದನ್ನ ಹೋರಾಟ ಮಾಡ್ತೀವಿ, ನಿರಂತರವಾಗಿ ಹೋರಾಟ ಮಾಡ್ತೀವಿ. ನಾವು ಕೂಡ ಈಗ ಯಾರು ಎರಡು ಜಾತಿಯವರು ತಿರಸ್ಕಾರ ಮಾಡ್ತಾರೋ ಇಲ್ಲ ತಗೊಳ್ಳಿ ಎಂದ ಒತ್ತಾಯವನ್ನ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮಾಧ್ಯಮದ ಮಿತ್ರರು, ಧನ್ಯವಾದ.